ದೇವರಂತೂ ಇಲ್ಲ ಅನ್ನೋಂಗಿಲ್ಲ, ದೇವ್ರು ಇದ್ದಾನೆ ಅಂತ ನಂಬಿದ್ದೀನಿ ನಾನು. ಅದು ನಂಬಿಕೆ ಇದೆ, ಆಗಿದೆ, ಇದೆ ಇದೆ, ಇವತ್ತು ನಂಬಿದ್ದೀನಿ. ಅದು ಆ ರಾಘವೇಂದ್ರ ಸ್ವಾಮಿ ಯಾವತ್ತೂ ಕೈ ಬಿಡಲ್ಲ ಅನ್ನೋದು ಗೊತ್ತು. ಕಾಯಿ ಕಟ್ಬೇಕಾದ್ರೆ ನನ್ನ ಮಗನ ಕೆಲಸ ಆಗಲಿ ಅಂತ ನಾನು ಅಂಗಡಿ ನಡ್ಸ್ಕೊತೀನಿ. ನಂದು ಶಾಪ್ ಇದೆ, ಆ ಶಾಪು ಒಂಚೂರು ಇಂಪ್ರೂವ್ ಆಗಲಿ, ನನ್ನ ಮಗನ ಕೆಲಸ ಸಿಗಲಿ ಅಂತ ಕೇಳ್ಕೊಂಡಿದ್ದು. ನನ್ನ ಅಂಗಡಿನೂ ಇಂಪ್ರೂವ್ ಆಯಿತು, ನನ್ನ ಮಗನ ಕೆಲಸಕ್ಕೂ ಚೆನ್ನಾಗಿ ಬಂದಿದೆ. ಅಲ್ಲಿ ಕಳೆದೋಗಿತ್ತು. ಆಮೇಲೆ ನಾನು ಇಲ್ಲಿ ಬಂದು ಗುರುವಾರ ಕೇಳ್ಕೊಂಡೆ, ದೇವರೇ ನಾನು ಸತ್ಯವಾಗಿ ವ್ರತ ಮಾಡಿದರೆ ಅದು ನನಗೆ ಕೊರಿಯರು ನನ್ನ ಮಗನ ಹತ್ರ ಹೋಗ್ಬೇಕು, ಇಲ್ಲ ವಾಪಸ್ ನನ್ನ ಮಗಳ ಹತ್ರ ಬರಬೇಕು. ವಾಪಸ್ ಮಗಳು ಕಳಿಸಿದ್ಲು, ಅದು ವಾಪಸ್ ನನ್ನ ಮಗಳ ಹತ್ರ ಒಂದು ತಿಂಗಳು ಆದಮೇಲೆ ಬಂತು. ಅದು ನನ್ನ ದೇವರು ತುಂಬ ಸತ್ಯ ನಂಬ್ತೀನಿ. ನನ್ನ ಹೆಸರು ಕಲ್ಪನಾ ಮಹೇಶ್ ಅಂತ. ನಾನು ನಾಗರಬಾವಿಂದ ಬರ್ತಾ ಇರೋದು. ನನ್ನ ಫ್ರೆಂಡ್ಸು ಮುಂಚೆ ಬರ್ತಾಯಿದ್ರು ಇಲ್ಲಿ. ಅವರೊಂದು ಹೋಮಕ್ಕೆ ಕರೆದಾಗ ನಾನು ಬಂದಿದ್ದು ಇಲ್ಲಿಗೆ. ಆವಾಗ ಕೇಳಿದಾಗ ಗುರುಗಳು 21 ವಾರ ಮಾಡು ಅಂತ ಕೇಳಿದರು. ಸರಿ ಅಂತ ಅದು ಏನೋ ದೇವ್ರ ದಯದಿಂದ ನನಗಾಗಲೇ ಇಲ್ಲ. ಸುಮಾರು ದಿನ ಒಂದು 4-5 ತಿಂಗಳು ದಾಟ್ಕೊಂತು. ಅಲ್ಲಿ ಒಂದಿನ ನೋಡೋಣ, ನಮ್ಮ ಮನೆಯವ್ರಿಗೆ ಹೇಳಿದೆ, ನಾನು ಆಟೋ ಮಾಡ್ಕೊಂಡು ಹೋಗ್ತೀನಿ, ಇಲ್ಲ ನಾನೇ ಕರ್ಕೊಂಡು ಹೋಗ್ತೀನಿ ಬಾ ಅಂತ ಕರ್ಕೊಂಡು ಬಂದರು. ಕರ್ಕೊಂಡು ಬಂದು ಈಗ ನಾನು 16 ವಾರ ಆಯಿತು. 16 ವಾರದಿಂದ ಬರ್ತಾಯಿದ್ದೀನಿ. ದೇವರು ನನಗೆ ಒಂಥರ ತೃಪ್ತಿ ಕೊಟ್ಟವನೆ, ನೆಮ್ಮದಿ ಇದೆ. ಅಂದರೆ ಏನೋ ಒಂಥರ ಗಸಿ ಬಿಸಿ ಗಸಿ ಇಲ್ಲಿ ಬಂದಮೇಲೆ ಒಂಥರ ನೆಮ್ಮದಿ ಆಗಿದೆ. ನನಗೆ ಅಂಗಡಿದು ವ್ಯವಹಾರದಿತ್ತು, ಅದು ಚೆನ್ನಾಗಿ ನಡೀತೈತೆ. ನನ್ನ ಮಗನ ಕೆಲಸಕ್ಕೋಸ್ಕರ ಬಂದಿದ್ದೆ, ಫೈನಲ್ ಈಗ ಬಂದಿದ್ದಾನೆ ನನ್ನ ಮಗನು, ಏನೋ ಕೆಲಸ ಅಂತ ಆಗ್ತಾಯಿದೆ. ಅದಕ್ಕೆ ನಾನು ತುಂಬ ನಂಬಿದ್ದೀನಿ ದೇವ್ರನ್ನ. ನನಗೆ ತುಂಬ ತೃಪ್ತಿ ಸಿಕ್ಕಿದೆ. ಆಮೇಲೆ ವಾರ ವಾರ ಬಂದಂಗೆ ಬಂದಂಗೂ ನನಗೆ ನೆಮ್ಮದಿ ಜಾಸ್ತಿ ಆಗ್ತಾಯಿದೆ. ನಾನು ಸುಮ್ಮನೆ ಬರೋಣ ಅಂತ ಜಿಮ್ ಮುಗಿಸ್ಕೊಂಡು ಬರ್ತಾ ಇದ್ದೆ. ನನ್ನ ಗಾಡಿ ಪಂಚರ್ ಆಯಿತು, ಏನೋ ಒಂದು ಪ್ರಾಬ್ಲಮ್ ಆಯಿತು. ಆದರೂ ಬಿಡಬಾರ್ದು, ನೋಡೋಣ ಇಲ್ಲಿ ಏನೈತಿ ಅಂತ ಬಂದಮೇಲೆ ಒಂಥರ ಒಳಗಡೆ ಕಾಲಿಟ್ಟಿದ್ದಂಗೆ ಒಂಥರ ಸಮಾಧಾನ. ಸಂಜೆ ಹೋಗ್ತಿದ್ದಂಗೆ ಮನೆಯಲ್ಲಿ ಏನೋ ಒಂಥರ ಏನೋ ನಡೀತಾ ಇತ್ತು, ಅದೆಲ್ಲ ಒಂದು ನೆಮ್ಮದಿಯಾಗಿ ನಡೀತಾ ಇದೆ. ಮನೆಯಲ್ಲಿ ಶಾಂತಿವಾಗಿದೆ. ದೇವ್ರು ನೆನೆಸ್ಕೊಂಡ್ರೆ ಒಂಥರ ನಂಗೆ ನೆಮ್ಮದಿ. ಕಾಯಿ ಕಟ್ಬೇಕಾದ್ರೆ ನನ್ನ ಮಗನ ಕೆಲಸ ಆಗಲಿ ಅಂತ ನಾನು ಅಂಗಡಿ ನಡ್ಸ್ಕೊತೀನಿ. ನಂದು ಶಾಪ್ ಇದೆ, ಆ ಶಾಪು ಒಂಚೂರು ಇಂಪ್ರೂವ್ ಆಗಲಿ, ನನ್ನ ಮಗನ ಕೆಲಸ ಸಿಗಲಿ ಅಂತ ಕೇಳ್ಕೊಂಡಿದ್ದು. ನನ್ನ ಅಂಗಡಿನೂ ಇಂಪ್ರೂವ್ ಆಯಿತು, ನನ್ನ ಮಗನ ಕೆಲಸಕ್ಕೂ ಚೆನ್ನಾಗಿ ಬಂದಿದೆ, ಆಫರ್ಸ್ ಬಂದಿದೆ, ನಡೀತಾ ಇದೆ. ಈಗ ಫೈನಲಿಗೆ ಬಂದವನೇ, ನೋಡಬೇಕು. 21 ವಾರ ಹೇಳೋರು ಸರ್. ಈಗ 16 ವಾರ ಮುಗೀತು ಇವತ್ತು. ಒಳಗಡೆ ಕಾಲಿಟ್ಟಾಗ ಏನೋ ಇಲ್ಲಿ ನಿಂತ್ಕೊಂಡು ಏನಾಗುತ್ತೋ ಇಲ್ವೋ ಅಂತ. ನಂದು ಒಂದ್ಸರಿ ಕಾಯಿ ಕಳೆದೋಯ್ತು, ಒಂದ್ಸರಿ ಬುಕ್ ಕಳೆದೋಯ್ತು. ದೇವ್ರು ಕೇಳ್ಕೊಂಡೆ, ಇದು ಕಾಯಿ ಅಂದಮೇಲೆ ನನ್ನ ಮಗನಿಗೆ ಫೋಟೋ ಕಳಿಸು ಅಂದಿದ್ರು ಇವರು ಲಾಯರು. ಅವ್ರಿಗೆ ಕಳಿಸಿದಾಗ ಆ ಹೋಗಲಿಲ್ಲ ಅದು. ಒಂದು ತಿಂಗಳು ಅಲ್ಲೇ ಇಲ್ಲೇ ಅಲ್ಲೇ ಇಲ್ಲೇ ಅಂದ್ಕೊಂಡು ನಾನು ದೇವ್ರ ಹತ್ರ ಒಂದು ವಾರ ಕೇಳ್ಕೊಂಡೆ, ನೋಡು ಹೋದರೆ ವಾಪಸ್ ಅದು ನನ್ನ ಮಗನ ಹತ್ರ ಸೇರಬೇಕು, ಇಲ್ಲ ನನ್ನ ಮಗಳ ಹತ್ರ ಸೇರಬೇಕು. ಒಂದು ತಿಂಗಳಾದ್ಮೇಲೆ ವಾಪಸ್ ಮತ್ತೆ ಕೊರಿಯರು ನನ್ನ ಮಗಳ ಹತ್ರ ಬಂತು. ಅದು ಕೊರಿಯರ್ದವ್ರು ಏನು ಪ್ರಾಬ್ಲಮ್ ಮಾಡಿದ್ರೋ ಗೊತ್ತಿಲ್ಲ, ಜರ್ಮನಿಗೆ ಹೋಗಿತ್ತದು, ಅಲ್ಲಿ ಕಳೆದೋಗಿತ್ತು. ಆಮೇಲೆ ನಾನು ಇಲ್ಲಿ ಬಂದು ಗುರುವಾರ ಕೇಳ್ಕೊಂಡೆ, ದೇವರೇ ನಾನು ಸತ್ಯವಾಗಿ ವ್ರತ ಮಾಡಿದರೆ ಅದು ನನಗೆ ಕೊರಿಯರು ನನ್ನ ಮಗನ ಹತ್ರ ಹೋಗಬೇಕು, ಇಲ್ಲ ವಾಪಸ್ ನನ್ನ ಮಗಳ ಹತ್ರ ಬರಬೇಕು. ವಾಪಸ್ ಮಗಳು ಕಳಿಸಿದ್ಲು, ಅದು ವಾಪಸ್ ನನ್ನ ಮಗಳ ಹತ್ರ ಒಂದು ತಿಂಗಳು ಆದಮೇಲೆ ಬಂತು. ಅದು ನನ್ನ ದೇವರು ತುಂಬ ಸತ್ಯ ನಂಬ್ತೀನಿ, ಇಂಪಾರ್ಟೆಂಟು ಅದು. ದೇವ್ರ ವ್ರತಕ್ಕೋಸ್ಕರ ಅವರು ಫೋಟೋ ಕಳಿಸು, ದೀಪ ಕಳಿಸು ಅಂದಿದ್ರು, ಅದೆಲ್ಲ ಕಳಿಸಿದ್ದೆ ನಾನು. ಅದು ಸಿಗೋದಾದರೆ ದೇವರೇ ನೀನೇ ನೋಡ್ಕೋಬೇಕು ಅಂತ ಹೇಳಿದ್ದೆ ದೇವರಿಗೆ. ಒಂದು ವಾರದಲ್ಲೇ ನಂಗೆ ತೋರಿಸ್ಕೊಟ್ಬಿಟ್ರು. ಇಬ್ಬರು ಜರ್ಮನಿಲಿದ್ದಾರೆ, ಇಬ್ಬರು ಸಾಫ್ಟ್ವೇರ್ ಕೆಲಸ ಮಾಡ್ತಾರೆ. ಇಂಪ್ರೂವ್ ಆಯಿತು, ನೆಮ್ಮದಿ ಆಯಿತು, ಮನೇಲೆಲ್ಲ ಒಂಥರ ನೆಮ್ಮದಿಯಾಗಿದ್ದೀವಿ. ಇಬ್ಬರು ಮಕ್ಕಳು ಒಳ್ಳೆ ಇದ್ರಾಗಿದ್ದಾರೆ.
ಯಜಮಾನ್ರು ಶಾಪ್ ಇದೆ ನಮ್ಮದು, ಟೈರ್ ಅಂಗಡಿ ಇದೆ, ವೀಲ್ ಅಲೈನ್ಮೆಂಟು, ಮ್ಯಾಚ್ ಟೈರ್ಸ್ ಅಂತ ವಿಜಯನಗರಲ್ಲಿ. ಇವತ್ತು ತೃಪ್ತಿ ಆಯಿತು ನನಗೆ. ಏನೋ ರಶ್ ಇರುತ್ತೆ ಅಂದ್ಕೊಂಡಿದ್ದೆ, ಆದರೆ ಸುತ್ತಾ ಇದ್ದಾಗ ಸುತ್ತಾ ಇದ್ದಾಗ ಒಂಥರ ಎಷ್ಟು ಸುತ್ತೇವಿ ಅಷ್ಟು ಕಡಿಮೆ ಅನಿಸುತ್ತೆ. ಇಲ್ಲಿ ಬಂದು ಕಾಯಿ ಹಿಡ್ಕೊಂಡಾಗಲೇ ಒಂಥರ ನೆಮ್ಮದಿ ಅನಿಸುತ್ತೆ. ಇನ್ನೊಂದು ಸ್ವಲ್ಪ ಹೊತ್ತು ಇರ್ಬೋದೇನೋ, ಇನ್ನೊಂದು ಸ್ವಲ್ಪ ಹೊತ್ತು ಇರ್ಬೋದೇನೋ ಅಂತ ಅಂದ್ಕೊಂಡು ಬರ್ತೀವಿ ಇಲ್ಲಿಗೆ.
ಇದು ರೈಟ್ ನ್ಯೂಸ್.